ಕರ್ನಾಟಕ ಸರ್ಕಾರಕ್ಕೆ ಇಂದಿಗೆ ಒಂದು ವರ್ಷ ಸಂಭ್ರಮಾಚರಣೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ಸಚಿವರು, MLA ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಟಿಎನ್ ರಾಧಾಕೃಷ್ಣ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಅಧ್ಯಕ್ಷರಾದ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಪಲ್ ನಾಗರಾಜ್ ಸರ್ಕಾರಕ್ಕೆ ಶುಭ ಹಾರೈಸಿದರು.
ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ ಇವತ್ತು. ಆ ವಿಚಾರವಾಗಿ ನಮಗೆ ಎಲ್ಲ ಕಾರ್ಯಕರ್ತರಿಗೂ ಎಲ್ಲ ನಾಯಕರುಗಳಿಗೂ ಬಹಳ ಸಂತೋಷ ಇದೆ. ಈ ಸಂತೋಷನ ರಾಜ್ಯದ ಜನತೆಗೆ ಇನ್ನೊಂದು ಸಿಹಿ ಸುದ್ದಿಯನ್ನು ಕೊಡೋದ್ರಲ್ಲಿ, ಅಂದರೆ ಜೂನ್ 4ನೇ ತಾರೀಕು ರಿಸಲ್ಟ್ನ ಮುಖಾಂತರವಾಗಿ ಇನ್ನೊಂದು ಸಿಹಿ ಸುದ್ದಿಯನ್ನು ಕೊಟ್ಟು, ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ ತಕ್ಷಣ ಎಲ್ಲ ಕುಟುಂಬಗಳಿಗೆ ಭರವಸೆ ಪ್ರಕಾರ 1 ಲಕ್ಷ ರೂಪಾಯಿಗಳನ್ನು ಹಾಕಿದವಾಗ ಆಗುತ್ತಲ್ಲ ಸಂತೋಷ, ಆ ಸಂತೋಷಕ್ಕೆ ನಾವು ಕಾಯ್ತಾ ಇದ್ದೀವಿ.
ಸರ್, ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಇಲ್ಲೇ ರಾಜ್ಯಗಳಲ್ಲಿ ಹೋಗ್ತಾ ಇರೋದು. ಜನ ನಿನ್ನೆ ಉತ್ತರ ಪ್ರದೇಶದಲ್ಲಿ ನಡೆದಂಥ ಅವ್ರು ಪ್ರಚಾರ ಮಾಡೋದಕ್ಕೂ ಸಹ ಹೋದಾಗ ಲಕ್ಷಾಂತರ ಕಾರ್ಯಕರ್ತರು ಬಿಡಲಿಲ್ಲ, ಜೈಘೋಷಕ್ಕೆ ಹೋಗೋದು. ಎಲ್ಲೋ ಇಲ್ಲೇ ಬಿಜೆಪಿಗೆ ಹಿನ್ನಡೆ ಆಗುತ್ತಾ ಇದರಿಂದ?
ಖಂಡಿತವಾಗ್ಲೂ ಆಗುತ್ತೆ. ಈ ರಾಜೀವ್ ಗಾಂಧಿಯವರು ಈಗ ಅಖಿಲೇಶ್ ಯಾದವ್ ಅವರ ಜೊತೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಸಭೆ ನಡೆಸಿದವಾಗ ಆ ಸಭೆಯಲ್ಲಿ ಸೇರಿದಂಥ ಲಕ್ಷಾಂತರ ಜನಗಳನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಅಲ್ಲಿಯ ಸರ್ಕಾರ ವಿಫಲ ಆಗಿದೆ. ಸೊ ಇದು ಮುಂದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಚನೆ ಆಗೋದ್ರ ಒಂದು ಮುನ್ಸೂಚನೆ ಅನ್ನೋದನ್ನು ಅವರು ತಿಳ್ಕೊಬೇಕಾಗತ್ತೆ. ಸೊ ಖಂಡಿತವಾಗ್ಲೂ ಕೂಡ ಕೇಂದ್ರದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ, ಅದು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ.